ನಾನು ಅದೇ ಯಕ್ಷಗಾನ ಅಂತ ಬಂದಾಗ ನನ್ನ ಕ- ಆಲೋಚನೆಗೆ ಬರುವಂಥದ್ದು ಯಾರು ಅಂತ ಹೇಳಿದ್ರೆ ಶಿವರಾಮ ಕಾರಂತರು.
ಹ್ಮ್
ಶಿವರಾಮ ಕಾರಂತರು ಯಕ್ಷಗಾನದಲ್ಲಿ ಬಹಳಷ್ಟು ಪ್ರಯೋಗ ಮಾಡಿದ್ದಾರೆ ಅನ್ನೋದು ಪ್ರಚಲಿತ ವಿಚಾರ, ಎಲ್ಲರಿಗೂ ಗೊತ್ತಿರುವಂಥದ್ದು.
ಹ್ಮ್ ಹ್ಮ್
ಆ ರೀತಿ ಯಕ್ಷಗಾನದಲ್ಲಿ ರಂಗದಲ್ಲಿ ಹಲವಾರು ಬದಲಾವಣೆಗಳನ್ನು ಮಾಡಿರೋದು, ಪ್ರಯೋಗಗಳನ್ನು ಮಾಡಿರೋದು ನಾವು ಕಂಡಿದ್ದೇವೆ.
ಹ್ಮ್
ಆದರೆ ಯಕ್ಷಗಾನವನ್ನ ಇನ್ನೊಂದು ರೂಪಾಂತರಕ್ಕೆ ಅಥವಾ ಇನ್ನೊಂದು ಬೇರೆ ರೀತಿ ಕಟ್ಟಿಕೊಡುವ ಪ್ರಯತ್ನ ಆಗಿರೋದು ಈಗ ನಿಮ್ಮಿಂದ.
ಹ್ಮ್
ಇದರ ಬಿತ್ ಬೀಜ ಎಲ್ಲಿ ನಿಮಗೆ? ಅಂದ್ರೆ ಇದನ್ನ ಯಕ್ಷ ಸಿನಿಮಾ ರೂಪಕ್ಕೆ ತರಬೇಕು ಅಂತಿತ್ತ ಅಥವಾ ಬೇರೆ ರೀತಿ ಏನಾದ್ರು ಅದನ್ನ ಪ್ರಚಾರ?
ಇಲ್ಲ, ಈಗ ಯಕ್ಷಗಾನ ಚೌಕಿಯಲ್ಲಿ ಒಂದು ರಾಜ ಮಂತ್ರಿ ಇರ್ತಾರೆ, ಅವರು ಆಸ್ಥಾನದಲ್ಲಿ ಬಂದಿದ್ದೇವೆ ಈಗ ಮಾತಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಹಾ ಹ್ಮ್ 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 ಹೌದು ಹೌದು ಹಾ
ಸೊ ನನ್ನ ಕಲ್ಪನೆ ಇದ್ದಿದ್ದು, ಓಕೆ ರಾಜ ರಾಜ ಮಂತ್ರಿ ಬಂದಿದ್ದಾನೆ, ಆ ಕಲ್ಪನೆ ಆಸ್ಥಾನವೇ ಇದ್ರೆ ಹೇಗೆ?
ಹ್ಮ್ ಹೌದು ಹಾ ಹಾ ಹಾ
ಸೊ ಆ ಚೌಕಿ ಎಲ್ಲ ತೆಗ್ದೆ, ಆ ಚೌಕಿ ಎಲ್ಲ ತೆಗೆದು ಆ ರಾಜರು ಆ ಮಂತ್ರಿ ಅಲ್ಲೇ ಇದ್ದಾರೆ, ಅವರಿಗೊಂದು ಆ ಸಿಂಹಾಸನ ಕೊಟ್ಟೆ, ಪಕ್ಕದಲ್ಲಿ ಏನು ಚಾಮರ ಬೀಸುವವರನ್ನ ಕೊಟ್ಟೆ, ಎದುರುಗಡೆ ಮಂತ್ರಿವರ್ಗ ಕೊಟ್ಟೆ, ಅದಾದ್ಮೇಲೆ ಹಿಂದ್ಗಡೆ ಏನು ಸಭಿಕರನ್ನು ಕೊಟ್ಟೆ.
ಹ್ಮ್ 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 ಆಸ್ಥಾನ ಹಾ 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 ಹ್ಮ್ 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 ಹಾ ಹಾ
ಈ ಥರ ಎಲ್ಲ ಎಲಿವೇಶನ್ಗಳನ್ನ ನಾನು ಥಿಂಕ್ ಮಾಡ್ತಾ ಬಂದೆ.
ಸಭಿಕರ್ ಹೌದು.
ಓಕೆ, ಇದು ಹೀಗಿರ ಹೀಗಿದ್ರೆ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅಂತ.
ಹ್ಮ್
ಸೊ ಅದಕ್ಕೆ ಓರಿಯೆಂಟೆಡ್ ಏನು ಕನ್ಸುಗಳು ಅದು ಎತ್ತರಕ್ಕೆ ಎತ್ತರಕ್ಕೆ ಹೋಗಿ ಸೆಟ್ ಗಿಟ್ಟು ಅದು ಅಂತ ಹೇಳಿ ಅದು ಅದಕ್ಕೆ ಏನು ಬೇಕೋ ಅದು ತಗೊಂಡಿದೆ.
ಹಾ ಹಾ
ಜೀವಿತಾವಧಿಯಲ್ಲಿ ಇದು ಒಂದು, ಇದು ಇನ್ನೊಂದು ಮಾಡ್ತೀನಿ ಅಂತ ನನಗೆ ಧೈರ್ಯ ಇಲ್ಲ.
ಹ್ಮ್ ಹ್ಮ್
ಒಂದು ಸಿಕ್ಕಂಥ ಅವಕಾಶ ಅದನ್ನು ಚಂದ ರೀತಿಯಲ್ಲಿ ಜನರಿಗೆ ತೋರಿಸ್ಬೇಕು ಅಂತ ಆ ಚೌಕಟ್ಟಿನಲ್ಲೇ ನಾನು ಬೆಳೆದಿರೋದ್ರಿಂದ ಅದರ ಯಕ್ಷಗಾನದಲ್ಲಿ ಹೇಗಿರಬೇಕು ಅಂತ ನನಗೆ ಚಿಕ್ಕ ವಯಸ್ಸಿಂದ ತಿಳ್ಕೊಂಡಿದ್ದೇನೆ.
ಹಾ ಹಾ ಹ್ಮ್ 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 ಹಾ ಹಾ ಹಾ
ಅಷ್ಟನ್ನು ನಾವು ಪ್ರತಿಯೊಬ್ಬರ ಹತ್ರ ಸೆಟ್ಟಿಗೆ ಬಂದಂಥ ಪ್ರತಿಯೊಬ್ಬರದ್ದು ಚಪ್ಪಲದ ದೂರದಲ್ಲಿ ಇಡಿಸಿ ಆ ಶೂಟಿಂಗ್ ನಡೆಯುತ್ತಿರೋ ವಾತಾವರಣ, ಅದಾದಮೇಲೆ ಚೌಕಿ, ಅಲ್ಲೆಲ್ಲೂ ಚಪ್ಪಲ್ ಇರೋಂಗಿಲ್ಲ.
ಹ್ಮ್ ಹಾ ಓಕೆ ಹಾ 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 ಅಲ್ಲ, ಅದು ಯಕ್ಷದ ಮೇಲಿರುವ ಭಕ್ತಿ.
ಈ ಥರದ ಮೇಂಟೈನ್ಗಳನ್ನು ನಾವು ಇಡೀ ಶೂಟಲ್ಲಿ ಥ್ರೂ ಔಟ್ ಮಾಡಿದ್ದೀವಿ. ಹ್ಞೂ
ಅದು ನಮಗೆ ಯಕ್ಷಗಾನ ಅಂತ ಹೇಳಿದ್ರೆ ಅದೊಂದು ಭಕ್ತಿಯೇ, ಅದೊಂದು ದೈವಿಕ ಕಲೆಯೂ ಹೌದು, ಗಂಡು ಕಲೆಯೂ ಹೌದು.
<laughs> ಹೌದು ಹೌದು
ಹಾಗೆ ನಮ್ಮ ಮನೆಯಲ್ಲಿ ಅದೊಂದು ನೆಚ್ಚಿನ ವಿಚಾರವೂ ಹೌದು ಯಕ್ಷಗಾನ ಅಂತ.
ಹೌದು
ಅದೊಂದು ಸಣ್ಣ ಮಕ್ಕಳಿಗಾದ್ರೂ ಅಷ್ಟೇ, ಯಕ್ಷಗಾನಕ್ಕೆ ಹೋಗ್ತಾನೆ ಅಂದ್ರೆ ಬೇಡ ಅನ್ಲಿಕ್ಕಿಲ್ಲ, ನಾಟಕಕ್ಕೆ ಹೋಗ್ತೇನೆ ಅಂದ್ರೆ ಬೇಕಾದ್ರೆ ಅಡ್ಡ ಇರ್ಬೋದು, ಯಕ್ಷಗಾನಕ್ಕೆ ಹೋದ್ರೆ ಹಾ
ಹೌದೌದು ಹೌದೌದು. ಯಾಕಂದ್ರೆ ಯಾಕೆ ಹೇಳ್ತಾರೆ ಹೇಳಿ, ಯಕ್ಷಗಾನದಲ್ಲಿ ಅಷ್ಟು ಇನ್ಫಾರ್ಮೇಶನ್ಗಳು ಸಿಗುತ್ತೆ, ಅಗಾಧವಾದಂಥ ಏನು ಪೌರಾಣಿಕ ವಿಷಯಗಳು, ಅದಕ್ಕೆ ಸ ಏನು ಅದರಲ್ಲಿ ಎಳೆದಿರುವಂಥ ಸನ್ನಿವೇಶಗಳು ಅವೆಲ್ಲವೂ ಜೀವನದ ಮೇಲೆ ತುಂಬ ಪರಿಣಾಮ ಬೀರುತ್ತೆ.
ಹೌದು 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 ಹಾ ಹ್ಮ್ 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 ಹೌದು. ನಾನು ತುಂಬಾ ಜನ, ನಾನು ಎರಡನೇ ಕ್ಲಾಸ್ ಓದಿಲ್ಲ, ಮೂರನೇ ಕ್ಲಾಸ್ ಓದಿಲ್ಲ ಅನ್ನೋರು ಮಾತುಗಾರಿಕೆ ಅಂತ ಹೇಳಿದ್ರೆ ಯಕ್ಷಗಾನದಲ್ಲಿ ಭಾಗವತಿಕೆ ಮಾಡೋದನ್ನ ಕಂಡಿದ್ದೇನೆ.
ಹ್ಮ್ ಹ್ಮ್ ಹೌದೌದು ಹ್ಮ್
ತುಂಬಾ ಅಂದ್ರೆ ಓದ್ಲಿಕ್ಕೆ ಬರ್ತದೆ ಅವರಿಗೆ, ನೆನಪಿನ ಶಕ್ತಿ ಇದೆ. ಅದ್ರ ಜೊತೆಗೆ ಕೆಲವೊಮ್ಮೆ ನಾವು ಇದ್ರಲ್ಲಿ ನೋಡಿದಾಗ ಇವರು ವಿದ್ಯೆ ಇಲ್ಲ ಹೀಗೆಲ್ಲ ಮಾತಾಡ್ತಾರ ಅಂತಂದ್ರೆ ಶಿಕ್ಷಣವೇ ಎಲ್ಲವೂ ಅಲ್ಲ, ಈ ರೀತಿಯ ಬದುಕನ್ನು ಕಟ್ಟಿಕೊಡ್ಲಿಕ್ಕೆ ಯಕ್ಷಗಾನ.
ಹೌದೌದು ಖಂಡಿತ. ಶಿಕ್ಷಣದಲ್ಲೂ ಅದೇ ಅಲ್ಲ ಇರೋ ಹೇಳೋದು, ಅಲ್ಲಿ ಅಂದ್ರೆ ಅಲ್ಲಿ ಬೇರೆ ರೀತಿ ಹೇಳ್ಕೊಡ್ತಾರೆ, ಇಲ್ಲಿ ಅವನು ಅದ್ರೊಳಗೆ ಇನ್ವಾಲ್ವ್ಮೆಂಟ್ ಕೊಟ್ಟು ಕಲಿತಾನೆ.
ಹೌದೌದೌದು ಹ್ಮ್ ಹೌದು ಹೌದು ಹೌದು
ಈ ಈ ಥರದ ವೇದಿಕೆ ಕ್ರಿಯೇಟ್ ಆಗಬೇಕು ಅಂತ ನನ್ನ ಆಸೆ.
ಹಾ
ಅಂದರೆ ಶಾಲೆ ಶಾಲೆಗಳಲ್ಲಿ ಪಠ್ಯಪುಸ್ತಕಗಳು ಇದರ ವಿಚಾರಗಳು ಬರಬೇಕು, ಅದ್ರ ಜೊತೆಗೆ ಒಂದಿಷ್ಟು ಈ ವಾರ್ಷಿಕೋತ್ಸವದ ಸಂದರ್ಭಗಳಲ್ಲಿ ಯಕ್ಷಗಾನದ ಏನು ಇದಾಗೋ ಥರ ಆಗಬೇಕು ಅಂತ ನನ್ನ ಆಸೆ.
ಹ್ಮ್ ಹ್ಮ್ ಹಾ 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 ಯಕ್ಷಗಾನಗಳನ್ನು.
ಹ್ಮ್.